ಕರ್ನಾಟಕ ರಾಜ್ಯದ ಎಲ್ಲ ಮಹಾಜನತೆಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಗಣರಾಜ್ಯೋತ್ಸವದ ಶುಭಾಶಯನ ಅರ್ಪಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಸರ್ಕಾರದ ಪರವಾಗಿ ನೀಡಿರುವಂತಹ ಒಂದು ಗ್ರಂಥ ನಮ್ಮ ಸಂವಿಧಾನ ಈ ದೇಶದ ರಾಷ್ಟ್ರೀಯ ಗ್ರಂಥ ಸಂವಿಧಾನವೇ ನಮಗೆ ಪವಿತ್ರವಾದಂತ ಗ್ರಂಥ ಇಡೀ ಇಂಡಿಯಾ ಭಾರತವೇ ನಮ್ಮ ಏಕೈಕ ಧರ್ಮ ಸಂವಿಧಾನವನ್ನ ಹೆತ್ತಿಡಿಯುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಈ ದಿಟ್ಟಿನಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಮಾತ್ರ ಎಲ್ಲ ವರ್ಗದ ಜನರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತದೆ ಅನ್ನೋದನ್ನು ಯಾವಾಗ ಯಾವಾಗ ಅಧಿಕಾರ ಎಲ್ಲೆಲ್ಲಿ ಅಧಿಕಾರದಲ್ಲಿ ಇರ್ತೋ ಇಲ್ವೋ ನಾವು ಎಲ್ಲ ಮೂಲಭೂತವಾದಂಥ ಸಮಾಜದ ಎಲ್ಲ ವರ್ಗದ ಜನರನ್ನ ಸಮಾನತೆಯಿಂದ ನೋಡುವಂಥ ಕೆಲಸ ಯಾವಾಗಲೂ ಕೂಡ ನಾವು ಮಾಡಿಕೊಂಡು ನಾವು ಬಂದಿದ್ದೇವೆ ಇವತ್ತು ಈ ದೇಶದಲ್ಲಿ ನಾವು ಎಲೆಕ್ಷನ್ನು ಚುನಾವಣೆಗೆ ಒಟ್ಟಿದ್ದೇವೆ ವಿಭಿನ್ನವಾದಂಥ ಹೇಳಿಕೆಗಳು ಚರ್ಚೆಗಳು ಮಾಧ್ಯಮದಲ್ಲಿ ಬರ್ತಾ ಇದೆ ಆದರೆ ಇವತ್ತು ಇಡೀ ರಾಷ್ಟ್ರದ ಅನೇಕ ನಾಯಕರುಗಳು ಕೂಡ ನಮ್ಮ ಪಕ್ಷ ಈಗಾಗಲೇ ಚರ್ಚೆ ಮಾಡಿದೆ ಇಡೀ ಇಂಡಿಯಾ ಒಗ್ಗಟ್ಟಿಂದ ಚುನಾವಣೆಯನ್ನು ಎದುರಿಸ್ತದೆ ಕೆಲವರು ನಾವು ಪ್ರತ್ಯೇಕವಾಗಿ ನಿಲ್ತೀವಿ ಅನ್ನೋದು ಕೂಡ ಕೆಲವು ಮಾಧ್ಯಮದಲ್ಲಿ ಕೆಲವು ಸ್ಟೇಟ್ಮೆಂಟು ಚೀಫ್ ಮಿನಿಸ್ಟರ್ಗಳು ಮಾತಾಡೋದನ್ನೆಲ್ಲ ಕೂಡ ನಾವೆಲ್ಲ ಗಮನಿಸಿದ್ದೇವೆ ಅದೆಲ್ಲ ಚರ್ಚೆ ಸಂದರ್ಭದಲ್ಲಿದೆ ಒಗ್ಗಟ್ಟಿಂದ ಕಾಂಗ್ರೆಸ್ಸು ಮತ್ತು ಇಂಡಿಯಾ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಈ ಚುನಾವಣೆಯನ್ನು ಎದುರಿಸ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ನಿಮಗೆಲ್ಲ ಒಂದು ಕಾತುರವಾದಂಥ ಪ್ರಶ್ನೆ ನಮ್ಮ ವಿಧಾನ ಪರಿಷತ್ಗೆ ನಾವು ಜಗದೀಶ್ ಶೆಟ್ಟರ್ ಅವರಿಗೆ ನಾವು ಅವರು ಬಿ ಜೆ ಪಿಯ ಆಡಳಿತ ಬಿ ಜೆ ಪಿಯಲ್ಲಿ ಇರೋಂಥ ಆಂತರಿಕವಾದಂಥ ವಿಚಾರನ ಅವರು ನಮ್ಮ ಗಮನ ಸೆಳೆದು ನಮ್ಮ ಪಕ್ಷಕ್ಕೆ ಬಂದು ಸೇರಿದ್ರು ಸೇರಿ ಮೂವತ್ತೈದು ಸಾವಿರದಲ್ಲಿ ನಮ್ಮ ಪಕ್ಷದ ನಮ್ಮ ಚುನಾವಣಾ ಮುಂಚಿತವಾಗಿ ನಾವು ನಮಗೆ ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ಆ ಕ್ಷೇತ್ರದಲ್ಲಿ ನಮಗಿತ್ತು ಆದರೆ ಒಬ್ಬ ಹಿರಿಯ ನಾಯಕ ಬಿ ಜೆ ಪಿ ಬಿಟ್ಟು ಬಿ ಜೆ ಪಿ ಮೇಲೆ ದೊಡ್ಡ ದೊಡ್ಡ ಆರೋಪಗಳನ್ನು ಮಾಡಿ ಅವರು ನಮ್ಮ ಪಕ್ಷಕ್ಕೆ ಸೇರ್ತಾರೆ ಅಂತೇಳಿ ಅನ್ಕಂಡೀಷನ್ ಆಗಿ ಬಂದರು ನಾನು ಇಲ್ಲೇ ಇದೇ ಜಾಗದಲ್ಲಿ ಇದೇ ಚೇರ್ನಲ್ಲಿ ಕೂತ್ಕೊಂಡು ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡಿಕೊಂಡು ನಾವು ಕಾಂಗ್ರೆಸ್ ಪಕ್ಷದ ಚಿಹ್ನೆಯನ್ನು ಕೊಟ್ಟು ಚುನಾವಣೆ ಕಣಕ್ಕೆ ಇಳಿಸ್ತೇವೆ ನಮ್ಮ ಪಕ್ಷದ ಕಾರ್ಯಕರ್ತರನ್ನೆಲ್ಲ ನಾವು ತ್ಯಾಗ ಮಾಡ್ತೇವೆ ಆದರೆ ಮೂವತ್ತೈದು ಸಾವಿರ ಅಂತರದಿಂದ ಅವರು ಸೋತರು ಸೋತ್ರ ಆದಮೇಲೆ ಅವ್ರ ಹಿರಿತನಕ್ಕೆ ನಾವು ಗೌರವನ ಕೊಟ್ಟು ಒಬ್ಬ ಹಿರಿಯ ಮಾಜಿ ಮುಖ್ಯಮಂತ್ರಿಗಳು ಅಂತ ಹೇಳಿ ಅವರು ಮಾ ಆಡ್ದಂಥ ಮಾತು ಅವರು ಒಪ್ಕೊಂಡಂಥ ಬಿ ಜೆ ಪಿ ಮೇಲೆ ಏನು ಕೆಲವು ಅನೇಕ ವಿಚಾರಗಳನ್ನು ತಿಳಿಸಿದರು ನಾವು ನಂಬಿ ಐದು ವರ್ಷಗಳ ಕಾಲ ಕೂಡಲೇ ನಾವು ಎಮ್ ಎಲ್ ಸಿ ಕೂಡ ನಾವು ನಾಮಿನೇಷನ್ ಮಾಡಿ ಅವರಿಗೆ ಕೊಟ್ಟು ಭಾಳ ಗೌರವದಿಂದ ಇದ್ದರು ಇದ್ದಕ್ಕಿದ್ದಂಗೆ ಅವರು ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಕೆಲವರು ಬಿ ಜೆ ಪಿಯವ್ರವ್ರನ್ನ ಸಂಪರ್ಕವನ್ನು ಮಾಡಲಿಕ್ಕೆ ಮತ್ತೆ ಶುರು ಮಾಡೋದು ಕೂಡ ನಮಗೆ ಗೊತ್ತಿತ್ತು ನಿನ್ನೆ ಎಲ್ಲ ಮೊನ್ನೆ ಬೆಳಗ್ಗೆ ಕೂಡ ನಾನು ಮಾತಾಡಿದೆ ಪಾರ್ಲಿಮೆಂಟ್ ಟಿಕೆಟ್ಗಳ ಬಗ್ಗೆ ಚರ್ಚೆ ಮಾಡಬೇಕು ನೀವು ಬಂದು ಭೇಟಿ ಮಾಡಿ ಅಂತ ಕೂಡ ಅವ್ರಿಗೆ ತಿಳಿಸಿದ್ದೆ ಅವರು ಅನೇಕರನ್ನ ಬಿ ಜೆ ಪಿಯಿಂದ ಕಾಂಗ್ರೆಸ್ ಸೇರಿಸೋಕ್ಕೆ ಬೇಕಾದಷ್ಟು ಸೇರ್ಸೋಕ್ಕೆ ಪ್ರಯತ್ನ ಮಾಡಿ ಕೆಲವ್ರನ್ನೆಲ್ಲ ಸೇರಿಸಿದ್ದಾರೆ ಇನ್ನು ಕೆಲವು ಹೆಸರುಗಳು ಕೂಡ ನನಗೆ ಕೊಟ್ಟಿದ್ದರು ಸೊ ಈ ಮಧ್ಯದಲ್ಲಿ ಅವರು ಏಕಾಏಕಿ ರೆಸಿಗ್ನೇಷನ್ನ ಫ್ಯಾಕ್ಸ್ ಮುಖಾಂತರ ವಾಟ್ಸಪ್ ಮುಖಾಂತರ ಕಳಿಸಿದ್ದಾರೆ ಅಂತೇಳಿ ನನಗೆ ಲೇಟಾಗಿ ಗೊತ್ತಾಯಿತು ಆಮೇಲೆ ನಮ್ಮ ಪಕ್ಷಕ್ಕೆ ತ್ಯಾಗ ಕೂಡ ಮಾಡಿದ್ದೀನಿ ಅಂತ ಹೇಳಿದರು ನಾನು ಜಗದೀಶ್ ಶೆಟ್ಟರ್ ಅವರು ನಮ್ಮ ಪಕ್ಷಕ್ಕೆ ಬಾರದು ಬಂದಿರ್ಬೋದು ಪಕ್ಷದಿಂದ ಹೋಗ್ತಾ ಇರ್ಬೋದು ರಾಜೀನಾಮೆ ಕೊಟ್ಟಿರ್ಬೋದು ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಸಮುದ್ರ ಇದೆ ನೂರಾರು ಜನ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ ನೂರಾರು ಜನ ಬಿಡ್ಬೋದು ನೂರಾರು ಜನ ಹೋಗ್ಬೋದು ಕಾಂಗ್ರೆಸ್ ಪಕ್ಷ ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಇದು ತಲೆಗಿರಲಿ ಯಾರು ಬರಲಿ ಬರದೇ ಹೋಗಲಿ ನೂರ ಮೂವತ್ತಾರು ಸೀಟನ್ನು ಗೆದ್ದಿದ್ದೇವೆ ನಮ್ಮದು ಕೆಲವುಗಳು ತಪ್ಪಿಂದ ಇನ್ನೊಂದು ಏಳನೇ ಸೀಟ್ ನಾವು ಕಳ್ಕೊಂಡಿದ್ದೇವೆ ಎದ್ಬಿಟ್ರೆ ನಂದು ನೂರ ನಲವತ್ತೊಂದು ಸೀಟ್ ನಮ್ಮ ಲೆಕ್ಕಾಚಾರ ಇತ್ತು ಆದರೂ ಚಿಂತೆ ಇಲ್ಲ ನಮ್ಮ ನಾನು ಅದಾದ ಮೇಲೆ ಅನೇಕ ನಾಯಕರುಗಳೂ ಕೂಡ ನಾನು ಮಾತಾಡಿದ್ದೇನೆ ಭಾಳ ಜನ ನಮ್ಮ ಹತ್ರ ನಮ್ಮ ಮುಖ ನೋಡ್ತಾ ಇದ್ದಾರೆ ನನೀಗ ಹೆಸರುಗಳನ್ನೆಲ್ಲ ನಾನು ಬಿಡಿಸಿ ಹೇಳಲಿಕ್ಕೆ ನಾತ ಇರಲಿಲ್ಲ ಒಟ್ಟಾರೆ ಹೇಳಿದ್ದು ನಮ್ಮ ಜಗದೀಶ್ ಶೆಟ್ಟರ್ ಏನು ನಾವು ಎಮ್ ಎಲ್ ಸಿ ಮಾಡಿಕೊಂಡಿದ್ದೋ ಅವರೇನು ರಾಜೀನಾಮೆ ಕೊಟ್ಟಿದ್ದಾರೆ ನಮಗೆ ಒಂದು ದಿನದ ಮುಜುಗರದ ಸ್ಟೇಟ್ಮೆಂಟ್ಗಳು ನಿಮ್ಮ ಹತ್ರ ಬರ್ಬೋದೇ ಹೊರತು ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲ ಭಾಳ ಸಂಭ್ರಮದಿಂದ ಬೆಳಗಾಮಿಂದ ನಮಗೆ ಸದ್ಯ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಸಿದ್ಧಾಂತದ ಮೇಲೆ ನಾವು ರಾಜಕಾರಣ ಮಾಡೋರು ನೀತಿ ಮೇಲೆ ರಾಜಕಾರಣ ಮಾಡೋರು ಸೊ ಅವರೆಲ್ಲ ಕಾರ್ಯಕರ್ತರು ಹೇಳೋದು ನಮ್ಗೆ ಅವ್ರು ಹೋಗಿದ್ದೇ ನಮ್ಗೆ ಒಳ್ಳೆಯದಾಯಿತು ನಮ್ಮ ಪಕ್ಷನ ಕಟ್ಟಲಿಕ್ಕೆ ನಮ್ಗೆ ಭಾಳ ಒಳ್ಳೇದಾಯಿತು ಇಲ್ಲ ನಮ್ಮ ಮುಜುಗರ ಆಗ್ತಿತ್ತು ನಮ್ಮ ಮೈನಾರಿಟೀಸು ಬೇರೆ ಬೇರೆ ಬ್ಯಾಕ್ವರ್ಡ್ ಕ್ಲಾಸು ನಾವು ಯಾವ ಕಾರಣಕ್ಕೂ ಒಪ್ತಿರ್ಲಿಲ್ಲ ಅನ್ನೋದನ್ನು ಅವರು ನಮ್ಮೆಲ್ಲ ಸ್ಥಳೀಯರು ಹೇಳಿದ್ದಾರೆ ಒಟ್ಟಾರೆ ಆಯಿತು ನಾವೊಂದು ಭಾಳ ದೂರದೃಷ್ಟಿ ಇಟ್ಕೊಂಡು ನಾವು ಒಂದು ಅವಕಾಶ ಮಾಡಿಕೊಟ್ಟಿದ್ದೋ ಅವರು ಕೊಟ್ಟಂತ ಅವ್ರು ಹೇಳಿ ಕೊಟ್ಟಂತ ಹೇಳಿಕೆಗಳಿಗೆ ಬಿ ಜೆ ಪಿ ವಿರುದ್ಧ ಕೊಟ್ಟಂಥ ಹೇಳಿಕೆಗಳಿಗೆ ಅವರೇ ಉತ್ತರ ಕೊಡಬೇಕು ಇವರತ್ತೂ ನಾನೇನು ಉತ್ತರ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಅದರಿಂದ ನಾವ್ಯಾರು ಇಲ್ಲಿಗೆ ಜಸ್ಟ್ ಒಂದು ದಿನ ಕ್ವಾಲಿಟಿ ಡೇ ಅಂತಾರಲ್ಲ ಹಂಗೆ ನಾವು ಒಂದು ದಿನ ಆಯಿತು ಒಂದು ದಿನ ಮುಗೀತು ಸೂರ್ಯ ಉಡ್ತು ಸೂರ್ಯ ಮುಳುಗೋಯ್ತು ಅಂತ ಹೇಳಿ ನಾವು ಮರೆತು ಮಿಕ್ಕಿದ್ದ ಸೀಟನ್ನು ಒಂದು ಖಾಲಿ ಇರೋ ಸೀಟನ್ನು Now Congress So I have answered that question of Mr. Jagnishhetar to all of you. It is like Congress is like a ocean. We are least bothered. We will fight, Congress will remain. It has an history, and its history itself is the country history. Congress history itself is the country history. ಏನಿಲ್ಲ ರಾಜಕಾರಣದಲ್ಲಿ ಎನಿಥಿಂಗ್ ಇಸ್ ಪಾಸಿಬಲ್ ಈಗ ನಾವೆಲ್ಲ ಪಿನ ದೂರ ಇಡಬೇಕು ಅಂತೇಳಿ ಕುಮಾರಸ್ವಾಮಿ ಅವ್ರಿಗೆ ಮುಖ್ಯಮಂತ್ರಿ ಮಾಡಿದೆ ಅನ್ಕಂಡೀಷನ್ ಆಗಿ ಮಾಡಿದ್ರು ಐದು ವರ್ಷ ಇರಪ್ಪ ಅಂತ ಹೇಳಿದ್ರು ಐದು ವರ್ಷ ಇರುವಂತ ಹೇಳಿ ಕಳಿಸಿದ ಮೇಲೆ ಅವರು ಉಳಿಸ್ಕೊಳ್ಳಿಲ್ಲ ಅವ್ರಿಗೆ ಬಿ ಜೆ ಪಿಯವ್ರಿಗೆ ತೆಗೆದರು ಆಪ್ರೇಷನ್ ಲೋಟಸ್ ಮಾಡಿ ತೆಗೆದ್ರು ಈಗ ಯಾರವ್ರನ್ನ ತೆಗೆದ್ರು ಅವ್ರ ಜೊತೆನೇ ಈಗ ನಂಟಿಸ್ತಾನ ಜನತಾದಳ ಎಸ್ ಬಿಕಮ್ ಎ ಸ್ಪೋಕ್ಸ್ ಮನ್ ಆಫ್ ಬಿ ಜೆ ಪಿ ಜನತಾದಳ ಕುಮಾರಸ್ವಾಮಿಯವರು ಬಿ ಜೆ ಪಿಯ ಸ್ಪೋಕ್ಸ್ ಮನ್ ಆಗಿದ್ದಾರೆ ಯಾರವ್ರನ್ನ ತೆಗೆದ್ರು ಅವ್ರನ್ನೇ ಬೆಳಗ್ಗೆ ಸಾಯಂಕಾಲ ತಪ್ಪಿಕೊಂಡು ನಂಟಸ್ತನ ಬೆಳ್ಕೊಂಡು ಏನೇನೋ ನಡೆಸ್ಕೊಂಡು ಇದ್ದಾರೆ ಈಗ ಕುಮಾರಸ್ವಾಮಿ ಅವರು ತೆಗೆದಾಗ ಏನು ಮಾತಾಡೋದು ಅದಕ್ಕೆ ಉತ್ತರ ನಾನು ಕೊಡ್ಲಿಕ್ಕೆ ತಾರ ಇಲ್ಲ ಅವರೇ ಉತ್ತರ ಕೊಡಬೇಕು ಅವ್ರನ್ನ ನಾಳೆ ನುಡಿದಂಥ ಬಿ ಜೆ ಪಿ ಮೇಲೆ ಆಡದಂಥ ಮಾತು ಅಸೆಂಬ್ಲಿ ಇರ್ಬೋದು ಒಡಗೇಲಿರ್ಬೋದು ಅದಕ್ಕೆ ಅವರೇ ಉತ್ತರ ಕೊಡಬೇಕು ಅವ್ರಿಗೂ ಬಿ ಜೆ ಪಿಗೂ ಎಷ್ಟು ದೂರ ಇದೆ ಅಂತೇಳಿ ಗೌಡ್ರು ಏನು ಹೇಳ್ತಿದ್ರು ಬಿ ಜೆ ಪಿ ಮೇಲೆ ಇವೆಲ್ಲ ಕೂಡ ಅವರೇ ಉತ್ತರ ಕೊಡಬೇಕು ನಾನು ಅದಕ್ಕೆ ಉತ್ತರ ಕೊಡಕ್ಕೆ ನಾನು ಹೋಗುವುದಿಲ್ಲ ಸೊ ರಾಜಕಾರಣ ಹಿಂಗಿರ್ಬೇಕಾರೆ ನಮಗೆ ನಾಚಿಕೆ ಆಗ್ತದೆ ನಾವು ಸಿದ್ಧಾಂತದ ಮೇಲೆ ನಾವು ರಾಜಕಾರಣ ಮಾಡೋದು ನೀತಿ ಮೇಲೆ ರಾಜಕಾರಣ ಮಾಡೋದು ಅಧಿಕಾರ ಬರ್ತದೆ ಅಧಿಕಾರ ಹೋಗ್ತದೆ ಸೊ ಅವರೇ ಉತ್ತರ ಕೊಡಲಿದ್ದೀವಿ ನನಗೆ ಬೇರೆ ಪಾರ್ಟಿ ಬೇರೆ ಬೇರೆ ಪಾರ್ಟಿಗಳದ್ದು ಆ ಪರಿಸ್ಥಿತಿ ಆಗ್ಬೋದು ಅಂತ ನನಗೆ ನನಗನಿಸ್ತಾ ಕಾಂಗ್ರೆಸ್ ಕಾಂಗ್ರೆಸ್ಸಲ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ತಮ್ಮೆಲ್ಲರೂ ಕೂಡ ಗಣರಾಜ್ಯೋತ್ಸವದ ಶುಭಾಶಯಗಳು ನಮ್ಮ ಕಾರ್ಯಕರ್ತರು ಶುಭಾಶಯ ನಿಗಮ ಮಂಡಳಿ ಈಗ ಹೋಗಿ ಮೀಡಿಯಾನ ನೋಡ್ತಾ ಇರಿ ಬರ್ತಾ ಇರ್ತದೆ ಜೀವಗಳು ಇಶ್ಯೂ ಆಗ್ತಾ ಹೇಳ್ತಾ ಇದ್ದೀನಿ ಈಗ ಹೇಳ್ತಾ ಇದ್ದೀನಿ ಕೇಳಿ ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವ ಎಲ್ಲರೂ ಕೂಡ ಒಳ್ಳೇದಾಗ್ತದೆ ಒಂದೊಂದೇ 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 ಜೀವಗಳು ಇಷ್ಯ ಬರ್ತದೆ